ಅವ್ರಿಗೆ ಆ ಜವಾಬ್ದಾರಿಯನ್ನು ನಿರ್ವಹಿಸಿದಾರೋ ಇಲ್ವೋ ಅಂತಕ್ಕಂಥದ್ದನ್ನು ನೋಡ್ಲಿಕ್ಕಾಗಲ್ಲ. ಆದರೆ ಬನ್ಸಾಲ್ ಅದನ್ನು ಮಾಡಬೇಕು ಅಂತೇಳಿ ಬನ್ಸಾಲ್ ನೂರಿಪ್ಪತ್ತು ಒಂದು ಕೋಟಿ ಅಲ್ಲ, ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ಈ ಸರಿ ವಸೂಲಾಗಲೇಬೇಕು. ಯಾವುದೇ ಕಾರಣಕ್ಕೆ ಕಡಿಮೆ ಆಗಕ್ಕೆ ಸಾಧ್ಯ ಆಗಲ್ಲ. ಅದರಿಂದ ಮಾಡ್ಲಿಕ್ಕೆ ಸಾಧ್ಯ ಇದೆ, ನಿಮ್ಮ ಪ್ರಯತ್ನ ಆಗಬೇಕು. ಕನ್ ಬೆಂಗಳೂರು ಒಂದರಲ್ಲೇ ತೆರಿಗೆ ಸೋರಿಕೆ ಬಹಳ ಆಗ್ತದೆ. ನಾವು ಅದನ್ನು ನೀವು ಒಪ್ಕೋತೀರಿ, ನಾನು ಒಪ್ಕೋಬೇಕಾಗತ್ತೆ, ಆ, ಇಡೀ ರಾಜ್ಯ ಒಪ್ಕೋಬೇಕಾಗತ್ತೆ. ತೆರಿಗೆ ಸೋರಿಕೆ ಆಗ್ತಕ್ಕಂಥದ್ದು ಅನೇಕ ವಸ್ತುಗಳ ಮೇಲೆ ತೆರಿಗೆ ಆಗ್ತದೆ. ಸೊ ಕರ್ನಾಟಕ ಯಾವಾಗಲೂ ಕೂಡ ತೆರಿಗೆ ವಸೂಲಿನಲ್ಲಿ ಮುಂಚೂಣಿನಲ್ಲಿ ಇರ್ತದೆ. ಈಗ ನಾವು ಜಿ ಎಸ್ ಟಿ ತೆರಿಗೆ ಇದೆಯಲ್ಲ, ಅದರಲ್ಲಿ ಇಡೀ ದೇಶದಲ್ಲೇ ನಂಬರ್ ಟೂ, ನಂಬರ್ ಒನ್ ಆಗ್ಲಿಕ್ಕೆ ಸಾಧ್ಯತೆ ಇದೆ. In what way you are we are inferior to Maharashtra? Our officers are inferior to Maharashtra officer. Such being the case, ನೀವು ನಂಬರ್ ಒನ್ ಸ್ಥಾನಕ್ಕೆ ಬರಬೇಕು. ಇಡೀ ದೇಶ ಇಡೀ ದೇಶದಲ್ಲಿ ನಂಬರ್ ಒನ್ ಸ್ಥಾನಕ್ಕೆ ಬರಬೇಕು. ಅದು ಮಾಡಲಿಕ್ಕೆ ಸಾಧ್ಯ ಇದೆ. ಅದನ್ನ ಮಾಡಿದ್ರೆ ನಾವು ಎಷ್ಟು ಖರ್ಚು ಮಾಡ್ತೀವಿ ಅಂತ ಹೇಳಿದೀವಿ. ಬಜೆಟ್ ಗಾತ್ರ ಎಷ್ಟಿದೆ? ನಾಲ್ಕು ಲಕ್ಷದ ಒಂಬತ್ತು ಸಾವಿರ ಕೋಟಿ. ಅಷ್ಟನ್ನು ಕೂಡ ರೀಚ್ ಆಗ್ಲಿಕ್ಕೆ ಸಾಧ್ಯ. ಈ ನಾಲ್ಕು ಇಲಾಖೆಗಳು ಅವರಿಗೆ ಕೊಟ್ಟಿರ್ತಕ್ಕಂಥ ಗುರಿಗಳನ್ನ, ನಾವು ಗುರಿಗಳನ್ನ ಕೊಟ್ಟಿರ್ತಕ್ಕಂಥದ್ದು ಪ್ರಾಕ್ಟಿಕಲ್ ಆಗಿದೆ, ಪ್ರಾಕ್ಟಿಕಲ್ ಆಗಿ ಕೊಟ್ಟಿಲ್ಲ. ಏನೇನು ರಿಫಾರ್ಮ್ಸ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ ಅವೆಲ್ಲನೂ ಕೂಡ ನಮ್ಮ ಸರ್ಕಾರ ಮಾಡಿಕೊಡ್ಲಿಕ್ಕೆ ತಯಾರಾಗಿದೆ. ಅಷ್ಟೇ ಅಲ್ಲ, ನಿಮ್ಮ ಸಂಘ ಏನೇನು ಡಿಮ್ಯಾಂಡ್ಗಳಿಟ್ಟಿದೆ ಅವನ್ನು.